ಸ್ನೇಹಿತರೆ ನಮಸ್ಕಾರ. ಚಿತ್ರದುರ್ಗದಲ್ಲಿ ನಡೆದ ಸ್ವದೇಶಿ ಮೇಳದಲ್ಲಿ ವಿಶ್ವೇಶ್ವರ ಸಜ್ಜನ್ ಹುಲಿಕೆರೆ, ಕೂಡ್ಲಿಗಿ ತಾಲೂಕಿನವರು, ಅವರು ಬೇಲ್ದಣ್ಣ ಕೃಷಿ ಮತ್ತು ಅವರ ಕೃಷಿ ಅನುಭವಗಳನ್ನು ಇಲ್ಲಿ ಮಾಹಿತಿಯಾಗಿ ಹಂಚಿಕೊಂಡಿದ್ದಾರೆ. ಆ ವಿಡಿಯೋ ಅಪ್ಲೋಡ್ ಮಾಡಿರ್ತೀನಿ ಸ್ನೇಹಿತರೆ. ಧ್ವನಿ ಮುದ್ರಣ ಸ್ವಲ್ಪ ಕ್ವಾಲಿಟಿ ಕಮ್ಮಿ ಇರ್ತದೆ, ಆಸಕ್ತರು ಗಮನಿಸ್ಬೋದು. ಧನ್ಯವಾದಗಳು, ನಮಸ್ಕಾರ.
ತೆಂಗಿನ ತೋಟಗಳು ಕಣ್ಣು ತುಂಬಿಕೆಂತ ಇದ್ವಿ. 86 ಬರ ಅಪ್ಪಳಿಸಿ ಬಿಡಿತು. ತೆಂಗಿನ ಮರದ ಎಲ್ಲಾ ತೋಟಗಳು ಸತ್ತೋಯ್ತು. ಅವಾಗ ನಾನು ಡಿಗ್ರಿ ಮಾಡ್ತಾ ಇದ್ದೆ. ಬಹಳ ಬೇಸರ ಆಗೋಗ್ಬಿಡ್ತು. ಯಜಮಾನರು ಮಾಡಿದ್ ನಮ್ಮ ಕೈಲಿ ಉಳಿಸ್ಕೊಂಬಕ್ ಆಗ್ಲಿಲ್ಲಲ್ಲ. ತೆಂಗಿನ ಮರಗಳು ಕೆರೆ ನೀರಿಗೆ ಮಾಡಿದ್ರು. ಅವಾಗಿನ ಈ ಕೊಳವೆ ಬಾವಿ ಬಂದಿದ್ದಿಲ್ಲ, ಓಪನ್ ವೆಲ್ಗಳು ಎಲ್ಲ ಬತ್ತಿ ಹೋಗಿದ್ವು, ತೆಂಗಿನ ಮರಗಳೆಲ್ಲ ಸತ್ತೋಗಿದ್ವು. ಹುಣಸೆ ಮರಗಳು, ಈ ಬೇಲದ ಹಣ್ಣಿನ ಮರಗಳು, ಬೆಳ್ಳೆಣ್ಣು ಅಂತೀವಿ ನಮ್ಮ ಕಡೆಗೆ, ಬೇಲದ ಹಣ್ಣಿನ ಮರಗಳು ಉಳಿದಿದ್ವು. ಹುಣಸೆ ಮರನು ನಮ್ಮ ಏರಿಯಾದಲ್ಲಿ ಬಹಳ ಚೆನ್ನಾಗಿ ಬರ್ತತೆ. ಹುಣಸೆ ಅಂದ್ರೆ ಕೂಡ್ಲಿಗಿ ಅಂತ, ಕೂಡ್ಲಿಗಿ ತಾಲೂಕಿನವ ನಾನು, ಪಕ್ಕದ ಜಿಲ್ಲೆ ವಿಜಯನಗರ ಜಿಲ್ಲೆಯವ. ಆದ್ರೆ ಹುಣಸೆ ಮರದ ಮೇಲೆ ನನಗೆ ಹೆಚ್ಚು ಇಷ್ಟ ಬರಲಿಲ್ಲ. ಕಾರಣ ಏನಪ್ಪ ಅಂದ್ರೆ, ಗಂಡಾಳ್ ಬಡಿಬೇಕು, ಎಣ್ಣಾಳ್ ಆರಿಸ್ಬೇಕು, ಆಮೇಲೆ ಮನೆ ಅಂಗಳದಲ್ಲಿ ಒಣಗಿ ಹಾಕ್ಬೇಕು, ಒಳ್ಳೆ ಬಡಿಬೇಕು, ಕುಟ್ಟಬೇಕು, ಸೋಸ್ಬೇಕು, 7 ಟಚ್. ಅದೇ ಬೆಳ್ಳೆಣ್ಣಿನ ಮರನೂ ಉಳಿದಿತ್ತು, ಹುಣಸೆ ಮರ ಉಳ್ದಂಗೆ ಬೆಳ್ಳೆಣ್ಣಿನ ಮರನೂ ಉಳಿದಿತ್ತು. ಆ ಒಣ ಬಿದ್ರೆ ಹಿಂಗ್ ಹಿಡ್ಕೊಂಡ್ ಬಂದ್ಬಿಡೋದು ಅಷ್ಟೇ, ಅವ್ನು ಕೀಳಂಗಿಲ್ಲ ಮಾಡಂಗಿಲ್ಲ, ಒಂದೇ ಟಚ್. ಯಾಕೆ ಬೆಳ್ಳೆಣ್ಣಿನ ತೋಟ ಮಾಡಬಾರ್ದು ಅಂತ ಒಂದು ಸಣ್ಣ ಮೊಳಕೆ ನನ್ನ ತಲೆಗೆ ಹೊಳಿತು. ಬೆಳ್ಳೆಣ್ಣಿನ ಗಿಡ ಮಾಡ್ರಪ್ಪ ನಮ್ಮ ಏರಿಯಾದಾಗೆ ಚೆನ್ನಾಗೆ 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 ಅಂತ 2002ರವರೆಗೆ ಹೇಳ್ಕೊಂತ ಬಂದೆ. ನನಗೆ ಭೂಮಿ ಇದ್ದಿಲ್ಲ, ನನ್ನ ಪಾಲಿಗೆ ಬಂದದ್ದು 1.5 ಎಕರೆ, ಪಕ್ಕದ ತೋಟದ ನೆರಳು ಹೊಟ್ಟೆ ಬಿಟ್ಟು ಜುಟ್ಟಿಂದ ಹಿಡಿದಿದ್ದೆ ನಾನು. ಮಲ್ಲಿಗೆ ಕೃಷಿಕ, ಜುಟ್ಟಿಗೆ ಅಂದ್ರೆ ಮಲ್ಲಿಗೆ ಹೂವಿನ ಬೆಳೆಗಾರ. ಆದ್ರೆ ನನಗೆ ಬೆಳ್ಳೆಣ್ಣಿನ ಗಿಡ ಹಾಕಕ್ಕೆ ಜಾಗ ಇದ್ದಿಲ್ಲ. ಸುಮಾರು ವರ್ಷಗಳ ಬಾರಕಾಲ ಬರೇ ಕತೆ ಹೇಳೋದಾತು, ಒಬ್ಬೇ ಒಬ್ಬರು ನನ್ನ ಮಾತು ಕೇಳಲೇ ಇಲ್ಲ. ಆ ನಂತರ ನಿಮ್ಮ ಜಿಲ್ಲೆಗೆ ಚಳ್ಳಕೆರೆ ಭಾಗದಾಗ ದುರ್ಗದಿಂದ ಹಿಂಗ್ ಬೈಕ್ನಾಗ ಹೋಗ್ಬೇಕಾದ್ರೆ ಅರಣ್ಯ ಸಂಶೋಧನಾ ಕೇಂದ್ರ ಅಂತ ಒಂದು ಬೋರ್ಡ್ ನೋಡಿದೆ. ಏನಪ್ಪ ಅಡವೆಗೆ ಇವ್ರು ಏನಪ್ಪ ಸಂಶೋಧನೆ ಮಾಡ್ತಾರೆ, ಒಳಕ್ ಹೋಗಿ ಬರೋಣ ಅಂತ ಹೋದೆ. ಬೇಲ್ದಣ್ಣಿನ ಗಿಡನ ಗ್ರಾಫ್ಟ್ ಮಾಡಿಬಿಟ್ಟಿದ್ರು. ಆ ಗ್ರಾಫ್ಟ್ ಮಾಡಿದ್ ನೋಡಿಬಿಟ್ಟು ನಾನು ಈ ಸ್ವರ್ಗ ಮೂರೇಗೇನು ಬೆಳ್ಳೆಣ್ಣಿನ ಗಿಡ ಸಿಕ್ಬಿಟ್ಟಿದ್ರು ನನ್ನ ಕೈಗೆ. ಅಷ್ಟೊತ್ತಿ ನಾನು ಒಂದು ಸ್ವಲ್ಪ ಹೊಲನೂ ಕೊಂಡ್ಕೊಂಡಿದ್ದೆ. ಶ್ರಮದಿಂದ ಏನೋ ಮಾಡಿ ಸೌಳು ಭೂಮಿ ಕರ್ಲ ಭೂಮಿ ಹೊಲ ಕೊಂಡ್ಕೊಂಡಿದ್ದೆ. ಬೆಳ್ಳೆಣ್ಣಿನ ಗಿಡ ತಗೊಂಡೋಗಿ ಹಾಕೇ ಬಿಟ್ಟೆ. ಹಾಕಿದಾಗ ಫೆನ್ಸಿಂಗ್ ಇದ್ದಿಲ್ಲ, ಬಡತನ. 3 ಸಲ ಸ್ಟೇಷನ್ಗೆ ಹೋದೆ. ಯಾಕಂದ್ರೆ ಕುರಿ ಮೇಕೆಂತಾಗೆ ಗುದ್ದಾಡೋದು ಒದ್ದಾಡೋದು, ಒದ್ದಿಸ್ಕೊಂಬೋದು, ಒಲಿಯೋದು. 3 ಸಲ ಸ್ಟೇಷನ್ಗೆ ಹೋಗಿ ಬಂದೆ ಆ ಗಿಡಗಳ ರಕ್ಷಣೆ ಮಾಡಕ್ಕೆ. 100 ಗಿಡ ಹಾಕಿದ್ರೆ ಉಳಿದದ್ದು ಎಷ್ಟು ಅಂದ್ರೆ 30 ಮರಗಳು. ಆ 30 ಮರಗಳು ದೊಡ್ಡವಾದವು. ನನ್ನ ಹೊಲನ ಹೈವೇ ಸೀಳ್ಕೊಂಡು ಹೋಗಿತ್ತು. ನನ್ನ ಮಕ್ಕಳಿಗೆ ನಾನು ಇಂಜಿನಿಯರು ಡಾಕ್ಟರ್ ಕೆಲಸ ಓದ್ಸಕ್ ಆಗಿದ್ದಿಲ್ಲ, ಯಾಕಂದ್ರೆ ಬಡತನ ಅಲ್ಲ. ಬಂದದ್ದೇ ನನಗೆ ಸವಳು ಕರ್ಲು ಭೂಮಿ, ಬಡತನದ ಬಂದಿತ್ತು. ನಮ್ಮ ಮಕ್ಕಳಿಗೆ ನಾನು ಇದೇ ಊರಾಗೆ ಚಿತ್ರದುರ್ಗದಾಗ ನಡುಬೀದಿ ನಾರಾಯಣ ಅಂತ ಮಾಸ್ಟರ್ ಹಿರಣ್ಯವ್ರ ನಾಟಕ ನೋಡಿದ್ದೆ. ಅವನು ಮಾಲಿಯಾಗಿ ನೆಲ ವರ್ಷಕ್ಕೆ ಬಂದ ಹುಡುಗ ಲಾಸ್ಟ್ಗೆ ಆ ಹೋಟ್ಲಾಗ ಓನರ್ ಆಗಿಬಿಡ್ತಾನೆ. ಅಯ್ಯೋ, ಔಟ್ಡೋರ್ ಎಜುಕೇಶನ್ ಬಹಳ ಮುಖ್ಯ ಅಂತ ಅನ್ನಿಸ್ತು ನನಗೆ. ಈ ಶಾಲೆ ಓದಕ್ಕಿಂತ ಔಟ್ಡೋರ್ ಎಜುಕೇಶನ್ ಬಹಳ ಮುಖ್ಯ ಅನ್ನಿಸ್ತು. ನಮ್ಮ ಮಕ್ಕಳನ್ನ ಹೂ ಮಾರಕ್ಕೆ ಕಳಿಸಿದೆ, ಬ್ರೆಡ್ ಮಾರಕ್ಕೆ ಕಳಿಸಿದೆ, ಔಟ್ಡೋರ್ ಎಜುಕೇಶನ್ನೇ ಕೊಟ್ಟೆ. ನಮ್ಮ ಮಕ್ಕಳು ಅವಾಗ 2002ರಾಗೆ ಅವರು ಸ್ವಲ್ಪ ನರ್ಸರಿ ಚಿಕ್ಕದಾಗಿ ಮಾಡಿದ್ದೆ, ಅವರು ಅದ್ರ ಬಗ್ಗೆ ಎಲ್ಲ ಕಲ್ತ್ಕೊಂಡು. ಮನೆಯ ಮೊದಲ ಪಾಠ ಶಾಲೆ, ಜನನಿ ತಾನೇ ಮೊದಲ ಗುರುವು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಅಂತ ಹೆಂಗಂತಾರೋ ಹಂಗೆ ಅಪ್ಪ ಅಮ್ಮ ಮಾಡೋದನ್ನ ಅವರು ನೋಡ್ತಾರೆ, ಕಲಿತಾರೆ. ಅದನ್ನ ನಾವು ಕಲಿಸೋಕೆ ಹೋಗಲ್ಲ. ನಾನ್ ಮಾಡಿದ್ ನೀನು ಮಾಡಬೇಡಪ್ಪ, ನಾನ್ ಮಾಡಿದ್ ನೀನು ಮಾಡಬೇಡಪ್ಪ, ನೀನು ಅದಾಗಪ್ಪ ಇದಾಗಪ್ಪ, ನಾ ಮಾಡಿದ್ದು ಅವ್ರು ಯಾಕೆ ಮಾಡಬಾರ್ದು ಅಂತ ನನ್ನ ಆಲೋಚನೆ. ಹೀಗಾಗಿ ಅವ್ರೇನ್ ಮಾಡ್ಬಿಟ್ರು, ಆ ಬೇಲ್ದಣಿ ಮರ ದೊಡ್ಡವಾಗಿ ಹಣ್ಣು ಬೀಳಕತ್ತಿದ್ವು, ಹೈವೇ ಸೀಳ್ಕೊಂಡು ಹೋಗಿತ್ತಲ್ಲ, ಅಲ್ಲೊಂದು ಜ್ಯೂಸ್ ಅಂಗಡಿ ಚಾಲು ಮಾಡಿದ್ರು. ಬೆಳ್ಳೆಣ್ಣೆ ಜ್ಯೂಸ್ ಕೊಡೋದು ಗ್ರಾಹಕರಿಗೆ ಅಂತ. ಹಣ್ಣು ಕೊಟ್ರೆ 10 ರೂಪಾಯಿ, ಜ್ಯೂಸ್ ಕೊಟ್ರೆ 25, 30, 40 ರೂಪಾಯಿ ಅಲ್ಲ. ಹಂಗೆ ಕಾರ್ಗಳು ನಿಲ್ಸಕತ್ತಿದ್ರು, ಕಾರ್ಗಳು ನಿಲ್ಸಕತ್ತಿದ್ರು. ಅವಾಗ ನನಗೆ ಈ ಒಂದು ಸಂಸ್ಥೆ, ನಮಗೆ ಭಾರತೀಯ ಕಿಸಾನ್ ಸಂಘ, ಸಾವಯವ ಕೃಷಿ ಪರಿವಾರ ಬೆಂಗಳೂರಲ್ಲಿ ನನಗೆ ಮಾರುಕಟ್ಟೆ ವ್ಯವಸ್ಥೆ ಮಾಡಿಕೊಟ್ಟಿತ್ತು. ವಾರಾನ ನಾನು ನನ್ನ ವಸ್ತುಗಳನ್ನೆಲ್ಲ ತಗೊಂಡೋಗಿ ಅಲ್ಲಿ ಮಾರ್ಕೊಂಡು ಬರ್ತಿದ್ದೆ. ಅದೇ ರೀತಿ ನನ್ನ ಮಕ್ಕಳು ಏನು ಮಾಡಿದ್ರು, ಇಲ್ಲಿ ಹೈವೇಗೆ ಜ್ಯೂಸ್ ಮಾರಕತ್ತಿದ್ರು, ಉಳಿದ ವಸ್ತುಗಳೆಲ್ಲ ಇಲ್ಲಿ ಅಂಗಡಿಗೆ ಇಟ್ಟು ಮಾರಕತ್ತಿದ್ವಿ. ಹಾಗಾಗಿ ಆಗಿ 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 ನನ್ನ ಮಕ್ಕಳಿಂದ ಒಬ್ಬ ಮಗನ ಮದುವೆ ಆಗಿಲ್ಲ, ಒಂದು ಕೋಟ್ಯಾಂತರ ರೂಪಾಯಿ ಹೋಟ್ಲು ಮಾಡಿದ್ದಾರೆ, ಲಕ್ಷ ಅಲ್ಲ. ಹೋಟೆಲ್ಲು, ಜ್ಯೂಸ್ ಸ್ಟಾಲು, ಸ್ವದೇಶಿ ಮಾಲ್ಟು, ಯಾತ್ಯಾತ ಮಾಡಿದ್ದಾರೆ. ಹೀಗೆ ಪೂರ್ತಿ ಏನು ಇರದೇ ಇರ್ತಕ್ಕಂಥ, ತಲೆ ತುಂಬ ಸಾಲ ಬೇರೆ ಆದಾಗ ಗೊತ್ತು. ಸಾಲ ಯಾಕೆ ಮಾಡಿದ್ವಿ ಅಂದ್ರೆ ಈ ಭ್ರಮಾಲೋಕದ ಕೃಷಿ ಬೆನ್ನತ್ತಿ ಆಗಿಬಿಟ್ವಿ. ನಾನು ಹಂಗೇನೆ ಮೊದಲು ನಮ್ಮ ಮಲ್ಲಿಗೆ ಗಿಡಕ್ಕೆ ಇಷ್ಟೇ ಗೊಬ್ಬರ ಅಂತ ಅವರು ವಿಚಾರ ಮಾಡೋದು ಹಾಕೋದು. ಆದ್ರೆ ಕೃಷಿಕರಿಗೆ ಕೃಷಿ ಕ್ಷೇತ್ರಗಳೇ ದೇವಸ್ಥಾನಗಳು ಅಂದಂಗೆ, ನಾನು ಬಿಜಿಕೆರೆ ವೀರಭದ್ರಪ್ಪ ಹೋದಾಗ ಅಲ್ಲಿ ಪುರುಷೋತ್ತಮ ರಾಯರು ಬಂದಿದ್ರು. ಆವಾಗ ಶೂನ್ಯ ಬೇಸಾಯ ಪದ್ಧತಿ ಅಂತ, ಜೀರೋ ಕಲ್ಟಿವೇಶನ್ ಅಂತ ಒಂದು ಶಬ್ದ ಕಲಿತೆ, ಅದನ್ನ ಬೆನ್ನತ್ಕೊಂಡು ಹೋದೆ. ಅವಾಗ ಅವ್ರನ್ನೆಲ್ಲ ನೋಡಿದೆ. ಮೈಸೂರು ಯೂನಿವರ್ಸಿಟಿಗೆ ನಮ್ಮ ಇಡೀ ಕರ್ನಾಟಕದ ಸಾವಯವ ಕೃಷಿಕರು ಎಲ್ಲರೂ ಒಂದತ್ರ ಬೈಫ್ ಸಂಸ್ಥೆಯನ್ನ ಸೇರಿಸಿದ್ರು. ಅಲ್ಲಿಗೆ ನನಗೆ ಒಂದಟ್ಟು ಸದಾವಕಾಶ ಆಯ್ತು, ಅಲ್ಲಿಗೆ ಎಂಟ್ರಿ ಆದೆ. ಅವಾಗ ಏನಾಯ್ತು ಅಂದ್ರೆ, ನಾನು ಕೆಮಿಕಲ್ ಕೃಷಿ ಆಗಿರ್ತಕ್ಕಂಥ ಸಾವಯವ ಕೃಷಿಯಲ್ಲಿ ಇಷ್ಟು ಶಕ್ತಿ ಇದೆಯಾ ಅಂತ ನೋಡ್ಕೊಂಡ್ಬಿಟ್ಟು ಎಲ್ಲ ನೋಡ್ಕೊಂಡು ಬಂದೆ. ಮೊದಲು ನಮ್ಮ ಮನೆಯನ್ನ ಸರಿ ಮಾಡ್ಕೋಬೇಕಲ್ಲ.
ಯಾರಪ್ಪ ಅಂದ್ರೆ ನಮ್ಮದೆಲ್ಲ ಕಬಡ್ಡಿ ಆಟ, ಖೋಖೋ ಆಟ ಅಲ್ಲ. ನಮ್ಮ ಮನೆಯೇ ನಮ್ಮನ್ನ ಕಾಲು ಹಿಡಿದು ಎಳೆಯೋದು ಜಾಸ್ತಿ. ಅದಕ್ಕೆ ನಾನೇನೋ ಒಂದು ತಂತ್ರ ರೂಪಿಸ್ತೇನೆ, ನಮ್ಮ ಮನೆಯನ್ನು ಸರಿ ಮಾಡ್ಕೋಬೇಕಂತ ಜೋಡಿ ಜೀವಿಗಳ ಕೃಷಿ ಯಾತ್ರೆ ಅಂತ ಒಂದು ಬ್ಯಾನರ್ ಕಟ್ಕೊಂಡು 9 ಜೋಡಿಗಳನ್ನ ಒಂದು ಗಾಡಿ ಒಳಗೆ ಕುಂದಿರ್ಸ್ಕೊಂಡು ಒಂದು ಕೃಷಿ ಪ್ರವಾಸ ಹೊಂಟೆ. ಪ್ರವಾಸ ಅಂತಲ್ಲ, ಅದೊಂದು ಪವಿತ್ರ ಯಾತ್ರೆ ಅಂತ. ಕೃಷಿಕರಿಗೆ ಕೃಷಿ ಕ್ಷೇತ್ರಗಳೇ ದೇವಸ್ಥಾನಗಳು ಅಂತ. ಆ ಒಂದು ಯಾತ್ರೆ ಹೋದಾಗ ಮೊದಲಿಗೆ ಶಿವನಂಜಯ್ಯ ಬಾಳಕಾಯಿ, ಎರಡನೇ ನಾರಾಯಣ ರೆಡ್ಡಿ, ಆಮೇಲೆ ಮೂರನೇ ಸಂತೋಷ್ ಕೌಗಿ, ಒಂದು ಹುಲ್ಲಿನ ಕ್ರಾಂತಿ ಕನ್ನಡಕ್ಕೆ ಅನುವಾದ ಮಾಡಿದರು. ಆ ನಂತರ AP Chandrashekhar, Mysuru, Kalalawadi, ಆಮೇಲೆ ವಿಜಯ್ ಅಂಗಡಿ, ಗಿಡ್ಡೇಗೌಡರು ಹಾಸನ, ತೀರ್ಥಹಳ್ಳಿ ಪುರುಷೋತ್ತಮರಾಯರು. ಹಂಗೆ ಲಾಸ್ಟ್ಗೆ ಎಲ್ಲಿಗೆ ಹೋದ್ವಪ್ಪ ಅಂತಂದ್ರೆ ಸಿರ್ಸಿ ಶಂಕರ್ ಹೆಗ್ಡೆ ಅವ್ರ ತಕ ಹೋದ್ವಿ. ಅಲ್ಲೇ ಒಂದು ಮಾತು ಹೇಳಿದ್ರು. ಏನು ಮಾತಪ್ಪ ಅಂದ್ರೆ ಆ ಮಾತು ಬಹಳ ಮುಖ್ಯ. ಕಾರಣ ಏನಪ್ಪ ಅಂದ್ರೆ ಇದೆಲ್ಲ ಬೆಟ್ಟ ಗುಡ್ಡ ಕಾಡು ಮಲೆನಾಡು, ರೈತರ ಭೂಮಿ 20%, ಇಲ್ಲಿ ಸರ್ಕಾರಿ ಭೂಮಿ 80% ಅಂತ ಹೇಳಿದ್ರು. ರೈತರ ಭೂಮಿ 20%, ಸರ್ಕಾರಿ ಭೂಮಿ 80%. ನಾನು ಕುಸ್ತೋಗ್ಬಿಟ್ಟೆ. ಅದೊಂದು ಮಾತು ಇವತ್ತಿಗೂ ನನಗೆ ನೆನಪು, ನಿಮಗೆ ಹೇಳ್ತಾ ಇದ್ದೀನಿ. ಕಾರಣ 20% ಭೂಮಿ ಇರರ್ತಕ್ಕೆ ನಮ್ಮ ಬಯಲುನಾಡಿನ ಜನ ಎಲ್ಲ ಕಾಫಿ ತೋಟ ಮಂಗಳೂರು ಬೆಂಗಳೂರು ಅಂತ ಈ ಡಿಸೆಂಬರ್ ಜನವರಿ ಬಂತೆ ಅಂತಂದ್ರೆ ಗುಳೆ ಹೋಗದೆ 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 ಇವತ್ತು ನಿಂತಿಲ್ಲ. ನಮ್ಮ ಭೂಮಿ ಎಷ್ಟಿದೆ? 80% ಇದೆ. ಅವ್ರದ್ದಿರೋದು 20% ಇದೆ. 20% ಇರ್ತಕ್ಕಂಥವ್ರು ಸಮೃದ್ಧಿ ಆದ್ರು. ಕುಪ್ಪಳ್ಳಿ ಊರೆಲ್ಲ ಊರೆಂದ ಒಂದೇ ಮನೆ ಅಂತಂದ್ರು, ಅಡವೆಗೆ ಮನೆ ಕಟ್ಕೊಂಡ್ರು, ಹೊಲದಲ್ಲೇ ಇದ್ರು, ಅವ್ರು ಅನೇಕ ಕನಸುಗಳನ್ನು ಕಟ್ಟಿದ್ರು, ಸಮೃದ್ಧಿ ಆದ್ರು. ನಾವೇನ್ ಮಾಡ್ತಿದ್ವಿ? ಊರ್ ಮಾಡ್ಕೊಂಡೆ ಕೆಟ್ಟ ಕೆರೆಗೆ ಹೋಗ್ತಾ ಇದೀವಿ ನಾವು. ಈ ರೀತಿ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ, ಅವರು ಅನ್ನಕ್ಕಾಗಿ ಸ್ವಲ್ಪ ತಗ್ಗಿನ ಪ್ರದೇಶದಲ್ಲಿ ಭತ್ತ ಬೆಳೀತಾ ಇದ್ದಾರೆ. ಅವ್ರ ಅನ್ನ ಅವರು ರೆಡಿ ಮಾಡ್ಕೊಂತಾರೆ. ಆಮೇಲೆ ಉಳಿದಿದ್ದೆಲ್ಲ ವಾಣಿಜ್ಯ ಬೆಳೆಗಳು, ಗಿಡ ಮರ ಆಧಾರಿತ ಕೃಷಿ. ಗಿಡ ಮರಗಳು ಕಂಪ್ಲೀಟು ಪ್ರಕೃತಿನ ಎಲ್ಲಾ ಬೆಳೆಗಳು ಬೆಳೆಯೋದು ಮುಖ್ಯವಾಗಿ ಪಂಚಭೂತಗಳಿಂದ. ಎಲ್ಲ ಪಂಚಭೂತಗಳಂದ್ರೆ ನಮ್ಗೆ ಹೇಳೋದು ಬೇಕಾಗಿಲ್ಲ. ಭೂಮಿ, ನೀರು, ಆಕಾಶ, ಸೂರ್ಯ ಮತ್ತು ಬಯಲು, ಇವೇ ನಮಗೆ ಪುಗ್ಸೆಟ್ಟೆ. ಇವೆಲ್ಲ ಪರಮಾತ್ಮ ನಮಗೆ ಕೊಟ್ಬಿಟ್ಟಿದ್ದಾನೆ. ಈ ಪಂಚಭೂತಗಳನ್ನ ರೈತರಿಗೆ ಪುಗ್ಸೆಟ್ಟೆ ಕೊಟ್ಟಿದ್ದಾನೆ. ಇವುಗಳ ಜೊತೆಗೆ ನಾವು ಆಟ ಆಡಬೇಕು. ಅವರು ಮಲೆನಾಡಿಗರು ಆಡ್ತಾರೆ. ಯಾರಾದರೂ ಒಬ್ಬೇ ಒಬ್ಬರು ಕೃಷಿಕರು ಉತ್ತರ ಕರ್ನಾಟಕಕ್ಕೆ ವಲಸೆ ಬಂದಿದ್ದಾರೆಯೇ? ಯಾರು ಬಂದಿಲ್ಲ. ಅದಕ್ಕಾಗಿ ನಮ್ಮ ಜಗ್ಗ ಹೋಗ್ತಾ ಇದೀವಿ. 80% ಭೂಮಿ ಇದೆ. ನಾವೇನ್ ಮಾಡ್ತೀವಿ? 4 ತಿಂಗಳು ನಮ್ಮ ಭೂಮಿ, ಆಮೇಲೆ ಕುರಿಯರ್ದು ಮಾಯ್ಕೆಯರ್ದು ಭೂಮಿ ನಮ್ದು. ಹೀಗೆ ಕೃಷಿನ agriculture ಅಂತ ಅಂದ್ಕೊಂಡೇ ನಾವು ಬಹಳ ಕೆಡ್ತಾ ಇದೀವಿ. agriculture ಕಲ್ಚರ್, agriculture. ಇವಾಗ ಕಾಲೇಜ್ಗಳೇನಾದವು? ಅಗ್ರಿ ಕಾಲೇಜ್ ಆದವು, agriculture ಕಾಲೇಜ್ ಆಗ್ಲಿಲ್ಲ. ನಮ್ಮ agriculture ಕಾಲೇಜ್ ಆಗ್ಬೇಕಾಗಿತ್ತು. ಅಗ್ರಿ ಕಾಲೇಜ್ಗಳಾದವು. ಅಗ್ರಿ ಓದ್ತಿರಲ್ಲ, ಅಗ್ರಿ ಕತೆ ಹೇಳಕ್ಕೆ ಬಂದ್ರೆ ಹೊರತು ಅವ್ರು ಮಾಡ್ಲಿಕ್ಕೆ 1% ನಿಲ್ತಾ ಇಲ್ಲ. ಆಡದೇ ಮಾಡುವನು ನುಡಿಯಲ್ಲಿ ಉತ್ತಮನು, ಆಡಿ ಮಾಡುವನು ಮಧ್ಯಮನು, ಅಧಮತ ಆಡಿಯೂ ಮಾಡ ಸರ್ವಜ್ಞ.
ಮೌನಿಗಳು ನೀವೆಲ್ಲ ನಿಮ್ಮೆಡ್ಲೆ ನೀವು ಮಾಡ್ತಾ ಇರ್ತೀರಿ, ಏನು ಹೇಳಕ್ ಹೋಗಲ್ಲ. ನಮ್ಮಂತ ಬಾಯ್ ಬಡಕರು ನಾವು ಮಧ್ಯಮರು, ಅಲ್ಲಿ ಮಾಡ್ತೀವಿ. ಬೆಳಿಗ್ಗೆ ಸಗಣಿ ಹೊಡೆದು ಬಂದಿದ್ದೀವಿ, ಇಲ್ಲಿ ಹಾಗೆ ಮಾತಾಡಕ್ಕೂ ಬಂದಿದ್ದೀವಿ. ನಾವು ಮಧ್ಯಮರು, ಏನೂ ಮಾಡಲ್ಲ. ಎಲ್ಲೋ ಒಂಚೂರು ಕಲ್ತು ಬಂದಿರ್ತಾರೆ, ಅದು ಹೇಳಿದ್ದು ಹೇಳಿದ್ದೆ ಹೇಳಿದ್ದು ಹೇಳಿದ್ದೆ. ಅನುಭವದ ಪಾಠ ಬೇಕಾಗಿಲ್ವೇ? ನಮ್ಮ ತನ ನಮಗೆ ಬೇಕಾಗಿಲ್ವೇ? ಬಯೋಡೈವರ್ಸಿಟಿ ಇದೆಯಲ್ಲ, ಬಯೋಡೈವರ್ಸಿಟಿ ತಂತ್ರಜ್ಞಾನ ನಮಗೆ ಬೇಕಾಗಿಲ್ವೇ? ಒಂದೊಂದು ಏರಿಯಾದಾಗ ಒಂದೊಂದು ಜ್ಞಾನ ಇದೆ. ಅದಕ್ಕಾಗಿ ನಾನು ಆ ಏರಿಯಾದ ಜ್ಞಾನ ಆ ಏರಿಯಾದ ಡೆವಲಪ್ಮೆಂಟ್ ಆಗ್ಬೇಕಂತ ಕನ್ನೇರಿ ಮಠದ ಶ್ರೀಗಳಿಗೆ ಕೃಷಿ ಆಶ್ರಮಗಳು ಆಗ್ಬೇಕು ಅಂತ ಒಂದು ಬೀಜ ಹಾಕಿದ್ವಿ. ಅವು ಈಗ 1008 ಆಗ್ಬೇಕು. ಅನುಭವಿ ಮಾತನಾಡಬೇಕು, ಅನುಭವಿ ಕೃಷಿಕರು ಮಾತನಾಡಬೇಕು, ಒಬ್ಬರನ್ನೊಬ್ಬರನ್ನ ಎತ್ತಿಗೆ ಬೇಕು ಅನ್ನೋ ಒಂದು ಭಾವದಿಂದ ಈ ಒಂದು ನಾನು ಸ್ವಲ್ಪ ಭೂಮಿ ಇರೋದ್ರಿಂದ ಮಕ್ಕಳು ಅಲ್ಲಿಗೆ ಬಂದರು. ನಾನು ಮಾಡಿದ ನರ್ಸರಿ, ಅವರು ಅಲ್ಲಿ ಒಂದು ಹೋಟೆಲ್ಲು, ನರ್ಸರಿ ಏನೇನೋ ಮಾಡ್ಕೊಂಡ್ರು. ಮಕ್ಕಳು ದೊಡ್ಡರಾದ್ಮೇಲೆ ತಂದೆ ಪರದೇಶಿ, ಅದೊಂಚೂರು ಅಕ್ವೈರ್ ಮಾಡ್ಕೊಂಡ್ಬಿಟ್ರು. ನಮ್ಮ ಮಾತುಗಳು ಅವ್ರಿಗೆ ಇಡಿಸೋದಿಲ್ಲ, ಅವ್ರದೆಲ್ಲ ಮೊಬೈಲು, ಬಿಸಿ ರಕ್ತ, ಇದು ವಾಸ್ತವ. ಇದು ನನಗೇನು ಅಂಜಿಕೆ ಇಲ್ಲ. ಅದಕ್ಕೆ ನಮ್ಮ ಮಕ್ಕಳು ಅಲ್ಲಿ ಗ್ಯಾಪ್ ಗಿಡಗಳು ಹಾಕಕ್ ಹೋದೆ. ದೊಡ್ಡ ಮಗ ಗಿಡಗಳು ಗುರ್ತಿಟ್ಟು ಬಂದಿದ್ದೆ. ಏನ ಯಾರ ಬಂದು ಗುರ್ತಿಟ್ಟು ಹೋಗಿದ್ದಾರೆ ಅಂತ ಮಾತಾಡಿದ. ರಾತ್ರಿ ಊಟ ಮಾಡಕ್ಕರೆ ತಮ್ಮ ನಾನೇ ಕಣ ಇಟ್ಟು ಬಂದಿರೋದು, ಗ್ಯಾಪ್ ಎಲ್ಲ ಹಾಕಿರೋ ಸುಂದರವಾಗಿ ಕಾಣ್ತತಲ್ಲ ನನ್ನ ಹೊಲ ಅಂತ ಹೇಳಿದೆ. ಅಪ್ಪ ನಾವ್ ಅಲ್ಲಿ ಏನೋ ಮಾಡ್ತೀವಿ, ನೀನ್ ಯಾಕೆ ಅಡ್ಡ ಬರ್ತೀಯ ಅಂದ. ಬಹಳ ಬೇಸರ ಆಯ್ತು. ನಮ್ಮ ತಮ್ಮ ಮೇಷ್ಟ್ರಾಗಿದ್ದ, ಅವನ ಹೊಲ ಬೀಳು ಬಿದ್ದಿತ್ತು. ಆ ಹೊಲನ ನಾನು ಹಿಡ್ಕಂಡೆ. ಅಲ್ಲಿ ಒಂದು ಜೀವನ ವನ ಅಂತ ಕನಸು ಕಟ್ಟಿದೆ. ಜೀವನ ವನ ಅಂತಂದ್ರೆ ನಾವು ಬದುಕಲಿಕ್ಕೆ ಒಂದು ಕಾಡು ಮಾಡಿ ಆನಂದವಾಗಿರ್ಬೋದು. ಅಡವಿ ಅಡುತ್ತಾಯಿ ಮನೆ ಮಲ್ತಾಯಿ ಅಂತ ಗಾದೆ. ಅಡವಿ ಅಡುತ್ತಾಯಿ ಮನೆ ಮಲ್ತಾಯಿ ಅಂತ. ಈ ಒಂದು 3 ಎಕರೆಗೆ ಒಂದು ಆಟ ಆಡಿದ್ದೀನಿ. 40-50 ಜಾತಿ ಗಿಡಗಳು ಹಾಕಿದ್ದೆ ಬೆಳೆಗಳಲ್ಲಿ. ಪ್ರತಿದಿನನೂ ರೈತನಿಗೆ ಟನ್ ಟನ್ ಅಂತ ದುಡ್ಡು ಬರಬೇಕು, ಪ್ರತಿ ದಿನನೂ ಬರಬೇಕು. ಹಂಗೇನ್ ಮಾಡ್ಬೋದು? ಎಲ್ಲಾ ಋತುಮಾನಕ್ಕೆ ಅಡವಿ ಜಾತಿ ಗಿಡಗಳನ್ನ ಜಾಸ್ತಿ ಸೀತಾಫಲ, ಬೆಟ್ಟದ ನೆಲ್ಲಿ, ಬೇಲ, ಹುಣಸೆ, ನಿಂಬೆ, ಸಪೋಟ, ಬಾಡ್ಬರಿಕ್ ಚೆರಿ ಅಂತ. ಬಾಡ್ಬರಿಕ್ ಚೆರಿ ಅಂತ ಒಂದು ಚೆರಿ ಗಿಡ ಅರಬಾವಿ ಯೂನಿವರ್ಸಿಟಿಯಿಂದ ತಂದಿದ್ದೆ. 12 ಗಿಡ ಹಾಕಿದ್ದೆ. ಒಬ್ಬ ಹುಡುಗ ಬಂದ, ಹಣ್ಣು ಬಂದದ್ವು. ಈ ಮಳೆಗಾಲದಲ್ಲೇ ಈಗ 4ನೇ ಸಲ ಅದು ಫಸಲಾಗ್ತಾ ಇದೆ. ಇವಾಗ ಒಂದು ವರ್ಷದ ಮಳೆಗಾಲದ ಅವಧಿಯಲ್ಲಿ 3-4 ಫಸಲು ಬರೋ ಯಾವ ಅದಾವ ನಿಮಗೆ? 4 ಸಲ ಫಸಲಾಗ್ತಾ ಇದೆ ಅದು. ಅದನ್ನ ನಾವು ಇದೇ ರಘುವರ ಹೇಳಿದ್ರಲ್ಲ, ಮೌಲ್ಯವರ್ಧನಾ ತಂತ್ರಗಳು ರೂಪಿಸಬೇಕಾಗಿದೆ. ಬೆಟ್ಟದ ನೆಲ್ಲಿಗಿಂತ ಡಬಲ್ ಸಿ ವಿಟಮಿನ್ ಇರುತ್ತದು. ಈ ಮಳೆಗಾಲಕ್ಕೆ 3-4 ಬೆಳೆ ಬರುತ್ತದು. ಅದನ್ನು ಬಾಡ್ಬರಿಕ್ ಚೆರಿ ಅಂತ ಅದನ್ನ ಒಂದು 12 ಗಿಡ ಹಾಕಿದ್ದೆ. ಒಬ್ಬ ಅಮೇರಿಕದಿಂದ ಬಂದು ಹುಡುಗ ನನ್ನ ಹತ್ರ ಬಂದ, ಹಣ್ಣು ಬಂದದ್ದು ತಿಂದ, ಏನ್ ಸಾರ್ ನೀವು ಬಾಡ್ಬರಿಕ್ ಚೆರಿ ಹಾಕಿದ್ದೀರಿ ಅಲ್ಲ ಅಂತ ಕತೆ ಹೇಳ್ದ. ನಿನ್ಗೆ ಹೆಂಗಪ್ಪ ಗೊತ್ತು ಅಂದ್ರೆ, ನಾನು ಅಮೇರಿಕದಲ್ಲಿದ್ದೆ, ಇದನ್ನ ತಿಂದಿದ್ದೆ, ಅಲ್ಲಿ ಎಷ್ಟು ದುಡ್ಡು ಕೊಟ್ಟಿದ್ದೆಪ್ಪ ಅಂತ ಕೇಳಿದೆ. ನನಗೆ ಸ್ವಲ್ಪ ಲೆಕ್ಕಾಚಾರದ ಬಗ್ಗೆ ಬೇಕಾಗಿತ್ತು.
ಇಷ್ಟು ಡಾಲರ್ ಕೊಟ್ಟಿದ್ದೆ ಇಷ್ಟು ಗ್ರಾಮ್ಗೆ ಅಂತ. ನನಗೆ ಅದು ಗೊತ್ತಾಗಲ್ಲ ಅಣ್ಣಯ್ಯ, 1 ಕೆಜಿಗೆ ಅಮೇರಿಕದಲ್ಲಿ 1 ಕೆಜಿಗೆ ಏನು ಬೆಲೆ ಕೊಟ್ಟಿದ್ದೆ ಹೇಳಪ್ಪ ಅಂತಂದೆ. ಮೊಬೈಲ್ ಕಡಿ ತಕ್ಕಂಡ ಹಿಂಗೆ ಟಣ್ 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 ಅನ್ನಿಸ್ದ, ಹೇಳ್ದ 1 ಕೆಜಿ ಬೆಲೆ 3,500 ರೂಪಾಯಿ. ಅಲ್ಲಿ ನಮ್ಮಲ್ಲಿ ಏನೂ ಮಾಡದೆ ಬೆದ್ಲಿಗೆ ಬೆದ್ಲ ಅಂತ ಅಂತೀವಿ ನಾವು ಕೃಷಿ ಭೂಮಿನ, 4 ಸಲ ಫಸಲು ಬರ್ತತೆ, ಒಂದು ಗಿಡ 1 ಕ್ವಿಂಟಲ್ ಇಳುವರಿ ಬರ್ತತೆ. ಲೆಕ್ಕ ಹಾಕ್ರಿ ಏಟು ರೊಕ್ಕ ಹಾಕತ್ ನಿಮಗೆ. ಅಲ್ಲಿ ಕಳ್ಸೋದ್ ಬೇಡ, ಇಲ್ಲಿ 100 ರೂಪಾಯಿ ಕೆಜಿ ಕೊಟ್ರು ನಮಗೆ ಸಾವಿರ ಸಾವಿರ ಆಗುತ್ತೆ. 150 ಗಿಡ ಹಾಕ್ಯಬೋದು. ಅದನ್ನ ಒಂದು ಎಕರೆಗಟ್ಟಲೆ ಮಾಡಿದ್ರೆ, ಯಾರು ಎಕರೆಗಟ್ಟಲೆ ಮಾಡಬೇಡ್ರಿ. ಗಿಡ ಮರ ಬಳ್ಳಿಗಳು ಭೂಮಿ ತಾಯಿಯ ಆಭರಣಗಳು ಅಂತ ಎಲ್ಲವೂ ವೈವಿಧ್ಯಮಯವಾಗಿರಬೇಕು. ಅವಾಗ ನಾವು ಊಟದ ಬಟ್ಲಲ್ಲಿ ಬರೀ ಅನ್ನ ಒಂದೇ ತಿಂತೀವ, ಸಾಂಬಾರ್ ಬೇಕು ಅಂತೀವಿ, ಉಪ್ಪಿನಕಾಯಿ ಬೇಕು ಅಂತೀವಿ, ಮೊಸರು ಬೇಕು ಅಂತೀವಿ, ಮಜ್ಜಿಗೆ ಬೇಕು ಅಂತೀವಿ, ನೆಂಟರು ಬಂದ್ರೆ ಹೋಳಿಗೆ ಬೇಕು ಅಂತೀವಿ, ಏನೆಲ್ಲ ಇರ್ತತೆ. ಹಂಗ ನಮ್ಮ ಹೊಲಗಳನ್ನು ಈ ರೀತಿ ಆಗಬೇಕು. ಈ ರೀತಿ ನಾವು ಬರೀ ಮಾಡೋದೊಂದಲ್ಲ, ಮಾರುವ ಕಲೆಯನ್ನು ಕಲಿತುಕೊಂಡಿದ್ದೇವೆ. ನಮ್ಮ ಮನೆಯಲ್ಲಿ 30 ವಸ್ತುಗಳು ಮೌಲ್ಯವರ್ಧನೆ ಮಾಡ್ತೀವಿ. 30 ವಸ್ತುಗಳು ಅಂದ್ರೆ ಬೇಲದ ಹಣ್ಣಿನ ಪ್ರಾಡಕ್ಟ್ಸು ಒಂದು 8 ನಮೂನಿ ಮಾಡ್ತೀವಿ, ಬೆಟ್ಟದ ಪ್ರಾಡಕ್ಟು 6-7 ನಮೂನಿ ಮಾಡ್ತೀವಿ, ಹುಣಸೆ ಹಣ್ಣಿನ ಪ್ರಾಡಕ್ಟು ಒಂದು 4 ಮಾಡ್ತೀವಿ, ಆಮೇಲೆ ಹುಣಸೆ ಹಣ್ಣವು, ಆಮೇಲೆ ನೇರಳೆ ಹಣ್ಣಿನ ಪ್ರಾಡಕ್ಟು ಒಂದು 2 ಪ್ರಾಡಕ್ಟ್ ಮಾಡ್ತೀವಿ. ಈ ರೀತಿ ಅನೇಕ ಪ್ರಾಡಕ್ಟ್ಗಳು ಮಾಡ್ತೀವಿ. ಯಾವುದನ್ನು ಹೊಲದಲ್ಲಿ ಬೆಳೆಯುವುದು, ಮನೆಯಲ್ಲಿ ಮೌಲ್ಯವರ್ಧನೆ ಮಾಡುವುದು, ನಮ್ಮದೇ ತಂತ್ರದಲ್ಲಿ ನಮ್ಮದೇ ಅಂಗಡಿಯಲ್ಲಿ. ಹೊಲದಲ್ಲಿ ಹೈವೇ ಸಿಳ್ಕೊಂಡು ಹೋಗಿದೆಯಲ್ಲ, ಹೈವೇಗೆ ಒಂದು ಔಟ್ಲೆಟ್ ಮಾಡಿಬಿಟ್ಟಿದ್ವಿ, ನಮ್ಮ ಅಂಗಡಿಯಲ್ಲೇ ಮಾರಿಕೊಳ್ಳುವುದು. ಹೀಗೆ ನಮ್ಮದು ಹೊಲದಲ್ಲಿ ಖರ್ಚು ಕಡಿಮೆ. ಖರ್ಚು ಕಡಿಮೆ ಆಗಿದ್ದಕ್ಕೆ ನಾವೆಲ್ಲ ಕಾಡು ಜಾತಿ ಗಿಡ ಹಾಕಿದ್ದಕ್ಕೆ ಹೊಲದಲ್ಲಿ ಏನು ಮಾಡೋದಿಲ್ಲ. ಅಡವಿ ಅಡತಾಯಿ ಮನೆ ಮಲ್ತಾಯಿ ಎಂದೆಲ್ಲ ಕಾಡಿಗೆ ಏನು ಮಾಡ್ತೀವಿ ನಾವು, ಏನು ಮಾಡಲ್ಲ. ಕವಳೆ ಗಿಡ ಚೆನ್ನಾಗಿ ಹಣ್ಣು ಬಿಟ್ಟಿರುತ್ತಲ್ಲ, ಆ ಕವಳೆ ಗಿಡನೂ ನಮ್ಮ ತಮ್ಮನ ಹೊಲದಾಗ ಹಾಕಿದ್ದೀನಿ. ಈಗ ನಮ್ಮ ಹೊಲದಲ್ಲೂ ಹೆಜ್ಜೆ ಇಟ್ಟದೀಗ ಕವಳೆ ಹಣ್ಣು, ಅದು ಹಿಮೋಗ್ಲೋಬಿನ್ ಜಾಸ್ತಿ ಮಾಡುತ್ತೆ. ಮಹಿಳೆಯರ ಋತುಚಕ್ರದ ಎಲ್ಲ ಸಮಸ್ಯೆಗಳಿಗೂ ರಾಮಬಾಣ ಕವಳೆ. ಅವಾಗೆಲ್ಲ ಪುಟ್ಟೆ ಹೊತ್ಕೊಂಡ್ಬರ್ತಿದ್ರು, ತಿಂತಿದ್ವಿ, ಎಲ್ಲ ಹೆಣ್ಮಕ್ಳು ಆರಾಮಿರ್ತಿದ್ವು. ಹಿಮೋಗ್ಲೋಬಿನ್ ರಕ್ತಹೀನತೆ ಕಡಿಮೆ ಮಾಡುತ್ತೆ. ಕಾಡು ಹಣ್ಣುಗಳು ಅದ್ಭುತ ಔಷಧಿಗಳ ಆಗರಗಳು. ಈ ರೀತಿ ನಾವು ಈ ಮೌಲ್ಯವರ್ಧನಾ ತಂತ್ರ ಅಳವಡಿಸಿ ನಾವೇ ಕೊಡ್ತಾ ಇದೀವಿ. ಜೊತೆಗೆ ಈ ಮರ ಗಿಡ ಹಾಕಿದ ಮೇಲೆ ಕೆಲಸ ಇಲ್ದಂಗಾತು, ದನ ಕಾಯ ಕೆಲಸ ಮಾಡ್ತಾ ಇದ್ವಿ. ಒಂದು 25 ಕೀರಾಕಳುಗಳದಾವೆ. ಹಾಲಿನಲ್ಲಿ ಪೇಡ ಮಾಡ್ತೀವಿ, ತುಪ್ಪ ಮಾಡ್ತೀವಿ, ಸಗಣಿಯಲ್ಲಿ ವಿಭೂತಿ ಮಾಡ್ತೀವಿ, ಮೂತ್ರದಲ್ಲಿ ಗೋವಾರ್ಕ ಅಂತ ಒಂದು ಔಷಧಿ ಮಾಡ್ತೀವಿ, 300 ರೂಪಾಯಿ ಲೀಟರ್ ಮಾಡ್ತೀವಿ. ಹಾಲಿಗೆ 50 ರೂಪಾಯಿ ಬೆಲೆ, ನಾನು ಗೋವಾರ್ಕಕ್ಕೆ 300 ರೂಪಾಯಿ ಬೆಲೆ.
ಗಂಜು ದಿನ ಒಯ್ತವೆ, ಹಾಲು ಸ್ವಲ್ಪ ದಿನ ಕರೀತವೆ. ಏನ್ ಮಾಡ್ಬೇಕು ಯೋಚನೆ ಮಾಡ್ರಿ. ನಮ್ಗೆ ಪರಮಾತ್ಮ ಆ ದೇಹದ ಜೊತೆಗೆ ತಲೆಯನ್ನು ಕೊಟ್ಟುದಾನೆ. ದೇಹದ ಜೊತೆಗೆ ಏನೆಲ್ಲ ಓದ್ತಾರೆ, ಏನೆಲ್ಲ ಮಾಡ್ತಾರೆ, ಏನೆಲ್ಲ ಈ ಮೊಬೈಲ್ ತಿಕ್ಕಿ ತಿಕ್ಕಿ ಬಸ್ನಾಗ ಬರ್ಬೇಕಾದ್ರೆ ನೋಡಿದೆ, ಒಂದು 50 ಜನ ಸ್ಟೂಡೆಂಟ್ಸ್ ಹತ್ತಿದ್ರು, ಎಲ್ಲರ ಕೈಯಾಗೂ ಒಂದು ಮೊಬೈಲು. ನಾನು ಆ ಕಡೆ ಈ ಕಡೆ ಪ್ರಕೃತಿ ನೋಡ್ತಾ ಇದ್ದೆ, ಎಲ್ಲರೂ ನೋಡದೆ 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 ಏನ್ ತಿಳಿದು ಏನ್ ಮಾಡ್ತಾರಪ್ಪ, ಒಂದನ್ನು ಗಟ್ಟಿಗೆ ಮಾಡುವವರಲ್ಲಪ್ಪ, ಒಂದಕ್ಕೆ ನಿಲ್ರಿ, ಯಾಕಂದ್ರೆ ಒಂದಕ್ಕೆ ನಿಮಗೆ ಪರಮಾತ್ಮ ತಲೆ ಕೊಟ್ಟುದಾನೆ. ನಿರುದ್ಯೋಗಿಗಳು ಅಂತ, ವಿದ್ಯಾವಂತ ನಿರುದ್ಯೋಗಿಗಳು ಅಂತಂದ್ರೆ ನನಗೆ ಹೇಳಕ್ಕೆ ಅಸಹ್ಯ ಆಗುತ್ತೆ. ದಡ್ರು ಯಾರಾದ್ರೂ ನಿರುದ್ಯೋಗಿಗಳು ಆಗಿದಾರ? ಏನು ಓದ್ ಕಲ್ತಿರೋರು, ಕಲಿದೇ ಇರೋರು ಒಬ್ಬೊಬ್ರು ನಿರುದ್ಯೋಗಿ ಆಗ್ಯಾರ. ತ್ಯಾಪೆ ಕೆಲಸ ಆಗಿ ಅಲ್ಲಿ ಜೀವನ ಮಾಡ್ತಾರೆ. ನಮ್ಮ ಹಳ್ಳಿ ಜನ ಮಲೆನಾಡಿಗೆ ಹೋಗಿ ದುಡ್ಕೊಂಡು ಬಂದು ನಮ್ಮ ಹೊಲನ ಬೀಳ್ ಬಿಡ್ದಂಗೆ ಮಾಡ್ತಾರೆ. ಈ ವಿದ್ಯಾವಂತರು ಲೆಕ್ಕ ಇಟ್ಟು ಬಿಡ್ತಾರೆ, ಹೊಲದ ಲಾಭ ಇಲ್ಲ ಅಂತಾರೆ, ಹೊಲನೆಲ್ಲ ಪಿಕ್ಚರಿ ಬೆಳೆಯಕ್ ಬಿಡ್ತಾರೆ. ಇಲ್ಲಿ ಓದ್ ಮುಖ್ಯನೋ, ಮಳೆಗರೆದ ಹನಿ ಹನಿಗೆ ಭೂತಾಯಿ ಬರವಳೆ ಲೆಕ್ಕ, ಚಿಗುರೆಡೆದ ಎಲೆ ಎಲೆಗೆ ವನದೇವಿ ಇಡುವಳೆ ಲೆಕ್ಕ. ಇದು ಶುಭ ಮಂಗಳ ಸಿನಿಮಾದ ಹಾಡು. ಆದ್ರೆ ನಾವು ಲೆಕ್ಕ ಕಲ್ತ್ಕೊಂಡ್ವಿ, ಪ್ರಕೃತಿ ಲೆಕ್ಕದ ಕಡೆಗೆ ಹೋಗ್ಬೇಕು. ನಮಗೆ ಭೂಮಿನ ಅನ್ನಪೂರ್ಣೇಶ್ವರಿ ಅಂತ ಹೇಳಿದ್ವಿ. ಈ ಅನ್ನ ಕೊಡೋದ್ರ ಜೊತೆಗೆ ನಮ್ಮ ಅಮ್ಮನ್ನ, ನಮ್ಮ ಅಜ್ಜಿನ, ನಮ್ಮ ಅಜ್ಜನ, ಎಲ್ಲ ನಮ್ಮ ಪರಂಪರೆನ ನಮ್ಮನ್ನೆಲ್ಲರೂ ಸಾಕೋದು ಈ ಅನ್ನಪೂರ್ಣೇಶ್ವರಿ ಭೂಮಿ ತಾಯಿ. ಈ ಭೂಮಿಗೆ ಒಂದ್ ಸ್ವಲ್ಪ ಗೌರವ ಕೊಡೋದು ಮೇನು. ಈ ಭೂಮಿ ಕೆಲಸ ಮಾಡೋರಿಗೆ ಒಂದ್ ಸ್ವಲ್ಪ ಗೌರವ ಕೊಡೋದು ಕೆಲಸಗಳು ಆಗ್ಬೇಕಾಗಿದೆ. ಎಲ್ಲರೂ ಅನ್ನ ತಿಂತೀವಿ, ಆದ್ರೆ ಜಾಣರ ಜಾಲಗಳಿಗೆ ಬಲಿಪಶುಗಳಾಗುತ್ತಿದ್ದೇವೆ. ಈ ಗೊಬ್ಬರ, ಈ ಔಷಧ, ಈ ಹೈಬ್ರಿಡ್ ನಮ್ಮನ್ನು ಉದ್ಧಾರ ಮಾಡಿದೆ. 30 ಲಕ್ಷ ಟನ್ನು ನಮ್ಮ ಸ್ವಾತಂತ್ರ್ಯ ಬಂದಾಗ ಇರ್ತಕ್ಕಂಥ ಉತ್ಪತ್ತಿ, ಈಗ ರೈತರು ಎಲ್ಲ ಜಾಣರ ಮಾತು ಕೇಳ್ಬಿಟ್ಟು 350 ಲಕ್ಷ ಟನ್ ಉತ್ಪತ್ತಿ ಮಾಡಿದ್ದೀರಿ ನೀವೆಲ್ಲ. 350 ಲಕ್ಷ ಟನ್ ಉತ್ಪತ್ತಿ ಮಾಡಿದಾಗ ನಾವು ಎಷ್ಟು ಶ್ರೀಮಂತರಾಗಬೇಕಾಗಿತ್ತು. ಶ್ರೀಮಂತರಾಗಿದ್ದೇವೆಯ? ಆಗಿಲ್ಲ. ಅದಕ್ಕಾಗಿ ಜಾಣರಿಂದ ಜಾಗೃತರಾಗಿರಿ. ನಂಬಿಕೆ ಶ್ರದ್ಧೆ ಬೇಡ ಅಂತಲ್ಲ, ಇವತ್ತು ಜಾಗೃತ ಸ್ಥಿತಿ ಬೇಕು, ಜಾಣ್ಮೆ ಬೇಕು, ರೈತರು ಜಾಣರಾಗಬೇಕು. ನಿಮ್ಮ ನಿಮ್ಮ ಭೂಮಿನ ಗೌರಮ್ಮನ ಹಬ್ಬ ಅಂತ ಮಾಡ್ತೀವಿ, ದೊಡ್ಡ ಗೌರವೇ ಸಣ್ಣ ಗೌರವೇ ಅಂತ. ಗೌರಿ ಅಂತ ಪೂಜೆ ಮಾಡ್ತಕ್ಕಂಥ ಎಮ್ಗೆ ವಿಷಯಗಳನ್ನು ಹಾಕ್ಬಿಟ್ವಿ, ಉಪ್ಪನ್ನ ಹಾಕ್ಬಿಟ್ವಿ, ಮಾಡಿದ್ದು ಸಾಕು, ತಪ್ಪು ಅಂತ ಗೊತ್ತಾತು. ಇನ್ನು ಮುಂದೆ ಪರಿವರ್ತನೆ ಜಗದ ನಿಯಮ, ನಾವು ಬದಲೇ ಆಗಬೇಕು. ಬದಲೇ ಆಗದ ಇದ್ರೆ ನಮಗೆ ಜೀವನ ಇಲ್ಲ. ಅದಕ್ಕಾಗಿ ಭೂಮಿಯಲ್ಲಿ ಬೀಜ ಮೊಳೆ ಒಂದು ತಮಟೆಗಳಿಲ್ಲ, ಫಲವಾಗುವ ಒಂದು ತುತ್ತೂರಿಯ ದನಿ ಇಲ್ಲ, ಬೆಳಕೀವ ಸೂರ್ಯ ಚಂದ್ರರ ಸದ್ದು ಗದ್ದಲವಿಲ್ಲ, ಒಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ ಅಂತ ಅಂತಾರೆ. ನನ್ನ ಮಕ್ಕಳನ್ನ ಮೂವರನ್ನ ಹಳ್ಳಿಯಾಗೆ ಉಳಿಸ್ಕೊಂಡಿದ್ದೀನಿ. ಹಳ್ಳಿಯಾಗೆ ಸಮೃದ್ಧರಾಗಿದ್ದಾರೆ, ಚೆನ್ನಾಗಿ ಬದುಕು ಕಟ್ಟಿದ್ದಾರೆ. ಅವ್ರ ಕ್ವಾಲಿಫಿಕೇಶನ್ ಏನಂತಂದ್ರೆ ಏನಪ್ಪಾ, ಅವರು ಯೋಗ್ಯರು, ಸಬಲರು, ಸುಸ್ಥಿರರು ಅಂತೀವಿ.
ಆದ್ರೆ ಕೂಲಿ ಮಾಡಕ್ಕೆ ಬೆಂಗಳೂರಿಗೆ ಹೋಗಿರೋದೇ ಬೇಕೇ ಹೊರತು ನನ್ನ ಮಕ್ಕೆ ಹೆಣ್ಣು ಸಿಗ್ತಾ ಇಲ್ಲ. ದೊಡ್ಡ ದುರಂತ. ಇವನು ಓನರ್ ಆಗಿದ್ದಾನೆ, 30 ಜನ ಕೆಲಸ ಕೊಟ್ಟಿದ್ದಾನೆ, ಇವನಿಗೆ ಹೆಣ್ಣು ಬೇಕಾಗಿದೆ. ಈ ರೀತಿ ರೈತರಿಗೆ ಹೆಣ್ಣು ಕೊಡಿ, ಅನ್ನ ಬೆಳೀತಕ್ಕಂಥ ಕೆಲಸ ಒಳ್ಳೆ ಕೆಲಸ ಅಂತ ಹೇಳ್ತಾ ಇದನ್ನೊಂದು ಹೇಳಲೇಬೇಕು ಅನ್ನಿಸ್ತು, ಹೇಳ್ಬಿಟ್ಟೆ. ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಇನ್ನ ಬಹಳ ಜನ ಮಾತಾಡೋರಿದ್ದಾರೆ. ನಮಸ್ತೆ, ನಮಸ್ತೆ, ನಮಸ್ತೆ.
ಶ್ರೀಯುತ ಹುಲಿಕೆರೆ ವಿಶ್ವೇಶ್ವರ ಸಜ್ಜನ್ರವರು ಮರ ಆಧಾರಿತ ಕೃಷಿಕರು. ಇವರು ಅವರ ಕೃಷಿಯ ಬಗ್ಗೆ ಇರುವಂತ ಅನುಭವದ ಒಂದು ಮಾಹಿತಿಗಳನ್ನ ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ.